Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ ಅರವತ್ತೈದು. ಕವಿ ನಯಸೇನ. ಹನ್ನೆರಡನೇ ಶತಮಾನದ ಪ್ರಥಮ ಭಾಗದಲ್ಲಿ ಜನಿಸಿದ ಕವಿ ನಯಸೇನ. ಈತನ ವಿಚಾರವಾಗಿ ಹೆಚ್ಚು ವಿಷಯಗಳು ತಿಳಿದು ಬಂದಿಲ್ಲ. ಈತನ ಸ್ಥಳ ಧಾರವಾಡ ಜಿಲ್ಲೆಯ ಮುಳುಗುಂದ. ನಯಸೇನ ಧರ್ಮಾಮೃತ ಅನ್ನುವಂಥ ಕಾವ್ಯವನ್ನು ರಚಿಸಿದ್ದಾನೆ. ಈ ಕಾವ್ಯವು ಕ್ರಿಸ್ತ ಶಕ ಸಾವಿರದ ನೂರ ಹನ್ನೆರಡರಲ್ಲಿ ರಚಿತವಾಗಿರಬಹುದು ಅಂತ ಊಹೆ ಮಾಡಲಾಗಿದೆ. ಕವಿಗಳು ಸಾಮಾನ್ಯವಾಗಿ ತಾವು ರಚಿಸಿದಂಥ ಸಾಹಿತ್ಯ ಜನಸಾಮಾನ್ಯರನ್ನು ತಲುಪಬೇಕು ಅಂದ್ಕೊಳ್ಳುವಂಥ ಉದ್ದೇಶದಲ್ಲಿ ಮಾಡಿದಂಥ ಸಾಹಿತ್ಯ ರಚನೆ ನಾವು ತಗೊಂಡಾಗ ನಯಸೇನ ಮೊದಲಿಗರಾಗ್ತಾರೆ. ಈತ ಆಂಡಯ್ಯನ ಹಾಗೆ ಕನ್ನಡಾಭಿಮಾನಿ. ಅಚ್ಚ ಕನ್ನಡದಲ್ಲಿ ಕಾವ್ಯ ರಚಿಸಬೇಕು ಅನ್ನುವಂಥ ಉತ್ಕಟವಾದಂಥ ಅಭಿಲಾಷೆ ಹೊಂದಿದ್ದ ಕವಿ ಅಂತ ಸ್ಪಷ್ಟವಾಗುತ್ತೆ. ಹೊಸ ಕನ್ನಡದಲ್ಲಿ ತನ್ನ ಸತ್ಕೃತಿಯನ್ನು ವರ್ಣಿಸುವೆನೆಂದು ಹೇಳಿಕೊಂಡ್ರು. ಹಾಗೆ ಮಾಡಲಾರದೆ ಸಂಸ್ಕೃತವನ್ನು ಬಳಸುವವನು ಕವಿಯೇ ಅಂತ ಪ್ರಶ್ನೆ ಮಾಡ್ತಾನೆ. ನಯಸೇನರಿಗೆ ಸಂಸ್ಕೃತ ಭಾಷೆಯ ಬಗ್ಗೆ ಯಾವುದೇ ಪೂರ್ವಾಗ್ರಹ ಇರೋದಿಲ್ಲ. ಆದರೆ ಕನ್ನಡ ಮತ್ತು ಸಂಸ್ಕೃತ ಪದಗಳ ಮಿಶ್ರಣವನ್ನು ಈತ ವಿರೋಧಿಸಿದ್ದಾನೆ. ಸಂಸ್ಕೃತದಲ್ಲಿ ಬರೆಯುವ ಅಭಿಪ್ರಾಯವಿದ್ದರೆ ಅದೇ ಭಾಷೆಯಲ್ಲಿ ಬರೆಯಲಿ, ಆದರೆ ಅಚ್ಚ ಕನ್ನಡದಲ್ಲಿ ಬರೆಯುವಾಗ ಸಂಸ್ಕೃತ ಪದಗಳನ್ನು ಸೇರಿಸಬಾರ್ದು. ಎಣ್ಣೆಯನ್ನು ತುಪ್ಪವನ್ನು ಯಾರಾದರೂ ಬೆರೆಸ್ತಾರಾ ಅಂತ ಪ್ರಶ್ನೆಯನ್ನು ಕೂಡ ಮಾಡ್ತಾನೆ. ಕವಿಗಳು ತಮ್ಮ ಪಾಂಡಿತ್ಯ ಪ್ರದರ್ಶನಕ್ಕಾಗಿ ಅತಿ ಹೆಚ್ಚಾಗಿ ಸಂಸ್ಕೃತ ಪದಗಳನ್ನು ಬಳಸಬಾರ್ದಂತ ನಯಸೇನ ಹೇಳ್ಕೊಳ್ತಾ ಹೋಗ್ತಾನೆ. ಸಂಸ್ಕೃತದಲ್ಲಿ ಧರ್ಮಾಮೃತ ಎಂಬ ಹೆಸರಿನ ಕಾವ್ಯ ಇದ್ದರೂ ಕೂಡ ಅದು ನಯಸೇನನ ಬಳಿಕ ರಚಿತವಾದಂಥ ಕಾವ್ಯ. ಆದ್ದರಿಂದ ನಯಸೇನನ ಕೃತಿಗೆ ಯಾವುದೇ ಆಧಾರ ಕೃತಿ ಇಲ್ಲ. ಈತ ಬೇರೆ ಬೇರೆ ಕಡೆಗಳಿಂದ ನೀತಿ ಕಥೆಗಳನ್ನು ಆರಿಸಿ ಅವುಗಳನ್ನು ಜೈನ ಧಾರ್ಮಿಕ ತತ್ವಗಳ ಮೂಲಕವಾಗಿ ವಿವರಿಸಿದ್ದಾನೆ. ಈ ಕಥೆಗಳಿಗೆ ಜೈನ ಸಿದ್ಧಾಂತದ ಸ್ಪರ್ಶ ದೊರೆತಿದೆ. ಧರ್ಮಾಮೃತದಲ್ಲಿ ಒಟ್ಟು ಹದಿನಾಲ್ಕು ಕಥೆಗಳಿವೆ. ಗೌತಮ ಮಗಣಧರರು ಕತೆ ಹೇಳುತ್ತಿದ್ದರೆ ಶ್ರೇಣಿಕ ಮಹಾರಾಜ ಕಥೆಗಳನ್ನು ಕೇಳುತ್ತಾನೆ. ಜೈನ ದರ್ಶನದ ಎಂಟು ಅಂಗಗಳು ಮತ್ತು ಅಹಿಂಸೆ, ಸತ್ಯ, ಆಸ್ಥೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಎಂಬ ಐದು ಅಣುವ್ರತಗಳಿವೆ. ಜೈನ ದರ್ಶನ ಮತ್ತು ಅದರ ಎಂಟು ಅಂಗಗಳ ಮೇಲೆ ಒಂದೊಂದು ಆಶ್ವಾಸ ಮತ್ತು ಐದು ಅಣುವ್ರತಗಳ ಬಗ್ಗೆ ಒಂದೊಂದು ಆಶ್ವಾಸ, ಒಟ್ಟು ಹದಿನಾಲ್ಕು ಆಶ್ವಾಸಗಳನ್ನು ರಚಿಸಿದ್ದಾನೆ. ಒಂದೊಂದು ಆಶ್ವಾಸಕ್ಕೆ ಒಂದು ಕಥೆಯಂತೆ ಹದಿನಾಲ್ಕು ಕಥೆಗಳಿವೆ. ನಯಸೇನ ಧರ್ಮದ ಸ್ವರೂಪ, ನಂಬಿಕೆ, ವಿಧಿ ವಿಧಾನಗಳನ್ನು ಚೆನ್ನಾಗಿ ಅರಿತಿದ್ದನು. ಅನೇಕ ಸಾರಿ ಅರ್ಥವಿಲ್ಲದ ಆಚರಣೆಯನ್ನ ಹೇಗೆ ಅದು ಒಂದು ವಿಧಿಯೆಂಬಂತೆ ಆಚರಿಸುವ ಮೂರ್ಖರಾಗುತ್ತಾರೆ ಎಂಬುದನ್ನು ಒಂದು ದೀರ್ಘವಾದ ಉಪಮೆಯಿಂದ ವಿವರಿಸುತ್ತಾನೆ. ಅದೇನೆಂದರೆ, ಮತ್ತಂ ಹೋಮಮಂ ಮಾಡುವ ಬ್ರಾಹ್ಮಣಂ ನೊಣವು ಬೆನ್ನೇರಿದೊಡೆ ಸೈರಿಸಲಾಗದೆ ಬೆನ್ನಂ ಪೊಯ್ದುಕೊಳ್ಳುವುದಂ ಕೆಲದೊಳಿರ್ದವರೆಲ್ಲ ಕೊಡನ ತುಪ್ಪದೊಳ್ ಕೈಯನ್ನದ್ದಿಕೊಂಡು ತಮ್ಮ ಬೆನ್ಗಳಂ ಪೊಯ್ದುಕೊಂಡರೆಂಬಂತೆ. ಅಂದರೆ ಹಿರಿಯರು ಮಾಡಿದ್ದೆಲ್ಲವೂ ಆಚರಣೆಯೇ ಎಂದು ನಂಬಿ ಅವರನ್ನು ಅನುಸರಿಸುವಂಥ ಮೂರ್ಖತನವನ್ನು ನಯಸೇನ ಇಲ್ಲಿ ಹಾಸ್ಯ ಮಾಡಿದ್ದಾನೆ. ಈಗ ಹೋಮ ಮಾಡುವಾಗ ಬ್ರಾಹ್ಮಣ ಬೆನ್ನ ಮೇಲೆ ಒಂದು ನೊಣ ಕೂತ್ಕೊಳ್ಳುತ್ತೆ. ಆ ನೊಣ ಕೂತ್ಕೊಂಡಾಗ ಅದನ್ನು ಓಡಿಸ್ಕೊಳ್ಳೋಕ್ಕೆ ಅಂತ ಅವನು ಹಿಂದೆ ಕೈಯನ್ನು ತೆಗೆದಾಗ ಇವ್ರೇನು ಮಾಡ್ತಾರೆ, ಈ ಉಳಿದವರೆಲ್ಲ ಓ ಅದು ಒಂದು ವಿಧಿ ಅಂತ ತಾವು ಕೂಡ ಅದೇ ಅನುಸರಿಸ್ತಾರಲ್ಲ, ಅದನ್ನು ಅವರು ಅಪಹಾಸ್ಯ ಮಾಡಿ ಹೇಳಿದ್ದಾರೆ. ನಯಸೇನ ಹೇರಳವಾಗಿ ಬಳಸಿರುವಂತಹ ಸಹಜ ಉಪಮೆಗಳು, ಗಾದೆಗಳು, ಆಕರ್ಷಕವಾದ ನೀತಿ ಕಥೆಗಳು ಅವನ ಕಾವ್ಯವನ್ನು ಜನಪ್ರಿಯಗೊಳಿಸಿದೆ. ಸೊಬಗೆಗೆ ಸವತಿಯಾದಳೆಂಬಂತೆ ನಾಯಿಗೆ ನವಿಲಾಟವೇ ಅಂತ ಹೇಳ್ತಾರೆ. ಕನಸಿನ ಭತ್ತಕ್ಕೆ ಗೋಣಿ ಒಡ್ಡಿದ ಅನ್ನೋದು, ಸಾಕ್ಷಿ ಇಲ್ಲದ ಸಾಲ ಕೊಟ್ಟ ಹಾಗೆ, ನಾಯಿಯ ಬಾಲ ಡೊಂಕು, ಇಂತಹ ಹಲವಾರು ಗಾದೆಗಳು ಕನ್ನಡ ದೇಸಿ ಸಂಪತ್ತನ್ನು ಸಾರುತ್ತಾ ಕನ್ನಡ ಭಾಷೆಯಲ್ಲಿ ಜನರ ಮಾತಿನಲ್ಲಿ ಜೀವಂತವಾಗಿ ಇಂದಿಗೂ ಉಳಿದುಕೊಂಡಿವೆ. ಕಾವ್ಯವಸ್ತು, ಕನ್ನಡ ಭಾಷೆ ಇವುಗಳನ್ನು ಜನಸಾಮಾನ್ಯರ ಸಮೀಪಕ್ಕೆ ತಂದ ಶ್ರೇಯಸ್ಸು ನಯಸೇನನಿಗೆ ಸಲ್ಲುತ್ತದೆ.
ನಯಸೇನ ಜೈನ ಕವಿ. ನಯಸೇನ ಅಷ್ಟೇ ಅಲ್ಲ, ನಮ್ಮ ಕನ್ನಡದ ಎಷ್ಟೋ ಕವಿಗಳು ಜೈನರು. ಅಷ್ಟೇ ಅಲ್ಲ, ಆಡಳಿತ ಮಾಡಿದವರು ಕೂಡ ಜೈನರಿದ್ದಾರೆ. ಅವರೆಲ್ಲರೂ ಕೂಡ ಜೈನ ಧರ್ಮವನ್ನು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಅದರ ಹಿರಿಮೆ ಗರಿಮೆಯನ್ನು ಪ್ರಪಂಚಕ್ಕೆ ಸಾರಿದರು. ಅದರ ಒಂದು ಉನ್ನತ ಔನ್ನತ್ಯವನ್ನು ಎಷ್ಟು ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋದರು ಅಂತಂದರೆ ಆ ಧರ್ಮದ ಮೇಲೆ ಅಪಾರ ಗೌರವ, ಅಹಿಂಸೆಯ ಪ್ರತೀಕವಾಗಿ ಹುಟ್ಟಿದಂಥ ಧರ್ಮ ಅದು. ಹಾಗೆ ಮಾನವತ್ವವನ್ನು ಸಾರೋಕ್ಕೆ ಹುಟ್ಟಿದಂಥ ಧರ್ಮ. ಅಂತಹ ಧರ್ಮದಲ್ಲಿ ಕೆಲವರು ಹುಟ್ಟುತ್ತಾರೆ. ಅವರು ಆ ಧರ್ಮದ ಸೌಂದರ್ಯವನ್ನೇ, ಆ ಒಂದು ಸೌಂದರ್ಯದಲ್ಲ, ಅದರ ಮೂಲಾಂಶವನ್ನೇ ಕೊಂದು ಬಿಡುತ್ತಾರೆ. ಆಗ ಬೇಸರ ಆಗತ್ತೆ. ಸೊ ಇದು ಧರ್ಮದ ತಪ್ಪಲ್ಲ, ಆ ಧರ್ಮದಲ್ಲಿ ಹುಟ್ಟಿ ಆ ಧರ್ಮದ ಅರ್ಥ ಮಾಡಿಕೊಳ್ಳದೆ ಅದನ್ನು ಆ ಧರ್ಮದನ್ನು ನಡೆಸ್ಕೊಂಡು ಎಲ್ಲೋ ಒಂದು ಕಡೆ ಅದಕ್ಕೆ ಕಳಂಕ ತರಕ್ಕೆ ಪ್ರಯತ್ನ ಪಡ್ತಾರಲ್ಲ, ಅದು ನಿಜಕ್ಕೂ ವಿಷಾದನೀಯ ಅನಿಸುತ್ತೆ. ಸೊ ಯಾವುದೇ ಧರ್ಮ ಅಹಿಂಸೆಯನ್ನು ಪ್ರಚೋದಿಸೋದಿಲ್ಲ. ಅಂಥ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಜನ ನಡ್ಕೋಬೇಕಾಗತ್ತೆ. ಅಕಸ್ಮಾತ್ ಅವರಿಗೆ ಅದರ ಪಾಲನೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಅವರು ಹೊರಗೆ ಬಂದುಬಿಡೋದು ಒಳ್ಳೆಯದು. ಆ ಧರ್ಮದ ಹೆಸರನ್ನು ಇಟ್ಕೊಳ್ಳದೇ ಇರದೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ.
ನಯಸೇನನ ಬಗ್ಗೆ ಇನ್ನಷ್ಟು ಮಾಹಿತಿ ಏನು ಸಿಗುವುದಿಲ್ಲ, ಸ್ವಲ್ಪ ಕಡಿಮೆ ಮಾಹಿತಿ ಇರೋ ಕಾರಣ ಇಷ್ಟನ್ನು ನಾನು ಹೇಳಿದ್ದೇನೆ. ಸೊ ಆತನ ಧರ್ಮಾಮೃತ ಪುಸ್ತಕವನ್ನು ನೀವು ಓದಬಹುದು. ಕಥೆಗಳು ತುಂಬ ಅದ್ಭುತವಾಗಿದೆ, ಓದಿ ಅಂತ ಹೇಳ್ತೀನಿ. ಇನ್ನಷ್ಟು ಕನ್ನಡದ ಬಗ್ಗೆ ಮಾಹಿತಿ ಬೇಕಾದಾಗ, ಇನ್ನಷ್ಟು ವಿಚಾರಗಳ ತಿಳ್ಕೋಬೇಕು ಅಂದಾಗ ಖಂಡಿತವಾಗೂ ನೀವು ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಂದ್ರಧರರಾಗಿ ಮತ್ತಷ್ಟು ಮಾಹಿತಿಗಳು ನಿಮ್ಮನ್ನು ಬಂದು ಸೇರುತ್ತದೆ. ಮಾಹಿತಿ ಹೇಗನಿಸಿದೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಎಲ್ಲವನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಹಾಗೆ ಇಷ್ಟ ಆದಾಗ ವಿಡಿಯೋನ ತುಂಬ ಜನರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಕನ್ನಡಕ್ಕಾಗಿ ಕನ್ನಡಿಗರಿಗಾಗಿ ಮಾಡಿರುವಂಥ ಯೂಟ್ಯೂಬ್ ಚಾನೆಲ್ ಕನ್ನಡ ಸಿರಿ. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನಾನು ನಿಮ್ಮ ಶ್ರೀದೇವಿ.